ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದಲ್ಲಿ ನೂತನವಾಗಿ ಪ್ರಾರಂಭವಾದ ಮಂಡ್ಯ ನಾಟಿ ಸ್ಟೈಲ್ ಹಳ್ಳಿಮನೆ ಫ್ಯಾಮಿಲಿ ರೆಸ್ಟೋರೆಂಟ್.... ಮಂಡ್ಯ ನಗರದ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯ ಜ್ಯೋತಿ ಇಂಟರ್ನ್ಯಾಷನಲ್ ಮುಂಭಾಗ ಕಿರಗಂದೂರು ಗೇಟ್ ಬಳಿ ನೂತನವಾಗಿ ಮಂಡ್ಯ ನಾಟಿ ಸ್ಟೈಲ್ ಹಳ್ಳಿಮನೆ ಫ್ಯಾಮಿಲಿ ರೆಸ್ಟೋರೆಂಟ್ ಪ್ರಾರಂಭವಾಗಿದ್ದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾಲೀಕರಿಗೆ ಶುಭಾಶಯ ತಿಳಿಸಿದರು. ಪ್ರಾರಂಭೋತ್ಸವದ ಕೊಡುಗೆಯಾಗಿ ಮೂರು ದಿನಗಳು ಮಾತ್ರ ಒಂದು ಚಿಕನ್ ಬಿರಿಯಾನಿ ಕೊಂಡರೆ ಒಂದು ಚಿಕನ್ ಬಿರಿಯಾನಿ ಉಚಿತವಾಗಿ ನೀಡುತ್ತಿದ್ದು ಉತ್ತಮ ರುಚಿಯ chicken biryani, mutton biryani, non veg ಖಾದ್ಯಗಳು ದೊರೆಯಲಿದ್ದು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿ ಸಹಕರಿಸಬೇಕೆಂದು ಮನವಿ. ಸಂಪರ್ಕಿಸಿ ಮಾಲೀಕರು ಶ್ರೀನಿವಾಸ್ ಒಂಬತ್ತು ಎಂಟು ಎಂಟು ನಾಲ್ಕು ನಾಲ್ಕು ಒಂದು ಒಂಬತ್ತು ಒಂಬತ್ತು ಎಂಟು ಮೂರು ಎರಡು.
ಜ್ಯೋತಿ ಇಂಟರ್ನ್ಯಾಷನಲ್ ಹೋಟ್ಲ್ ಎದುರುಗಡೆ ನಮ್ಮೆಲ್ಲ ಸ್ನೇಹಿತರು ಮಾಡಿದ್ದಾರೆ. ಒಳ್ಳೆ ಬಿರಿಯಾನಿ, ಫಿಶ್ ಕರಿ ಎಲ್ಲ ಮಾ ಕಳಿಸಿದ್ರು. ರುಚಿ ರುಚಿಯಾದಂತಹ ಒಳ್ಳೆ ಆ, ಬಿರಿಯಾನಿಯನ್ನು ಮಾಡಿದ್ದಾರೆ. ಇದು ಎರಡನೇ ಬ್ರ್ಯಾಂಚು. ಇನ್ನೂ ನೂರು ಬ್ರ್ಯಾಂಚ್ ಅವ್ರಿಗಾಗಲಿ ಅಂತೇಳಿ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಅದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಒಳ್ಳೆಯದಾಗಲಿ.
ಫ್ಯಾಮಿಲಿ ರೆಸ್ಟೋರೆಂಟ್ ಅಂದರೆ ನಾಟಿ ಸ್ಟೈಲ್ ಅಂದರೆ ಮಂಡ್ಯ ನಾಟಿ ಸ್ಟೈಲ್ ಅಂದರೆ ಇಡೀ ಕರ್ನಾಟಕಕ್ಕೆ ಒಂಥರ ಫೇಮಸ್ ಇದಾಗೆ. ನಾವು ಸುಮಾರು ಇಂಜಿನಿಯರ್ಸ್ಗಳು ಬೆಂಗಳೂರು, ಮೈಸೂರು ದಾಟುವಂಥ ಇಂಜಿನಿಯರ್ಸ್ಗಳು ಫೋನ್ ಮಾಡ್ತಾರೆ, ಸರ್ ನಾಟಿ ಸ್ಟೈಲ್ ಏನಿದೆ ಈಗ ಒಂದು ಈಗ ಓಪನ್ ಆಗಿದೆ ಹಳ್ಳಿ ಮನೆ ಅಂತ. ಆಮೇಲೆ ಅವ್ರು ಇಂಟ್ರೊಡ್ಯೂಸ್ ಮಾಡಿಸಿ, ಸರ್ ಹಳ್ಳಿ ಮನೆ ನಾಟಿ ರೆಸ್ಟೋರೆಂಟ್ ಓಪನ್ ಆಗಿದೆ, ಅಲ್ಲಿ ಬಂದು ತಾವೆಲ್ಲ ಊಟ ಮಾಡ್ಕೊಂಡು ಹೋಗಿ ನಮ್ಮ ರುಚಿಗಳನ್ನ ಸವಿ ರುಚಿಗಳನ್ನ ಸವಿದು ಯಾವ ಥರ ಇದೆ ಅಂತ ಹೇಳಿ ಅಂತ ಹೇಳಿ ಈಗ ನಮ್ಮ ಇಂಜಿನಿಯರ್ಸ್ಗಳಿಗಾಗಲಿ ನಮ್ಮ ಅಧಿಕಾರಿಗಳಿಗಾಗಲಿ ಅದನ್ನು ನಾನು ಮರ್ತಟ್ ಮಾಡ್ಕೊಡ್ತೀನಿ. ಅದೇ ರೀತಿ ಈ ಹಳ್ಳಿ ಸ್ಟೈಲು ನಮ್ಮ ನಾಟಿ ಸ್ಟೈಲ್ ಇದೆಯಲ್ಲ, ನಾಟಿ ಸ್ಟೈಲ್ ಇಡೀ ಇಂಡಿಯಾಕ್ಕೆ ಜಗತ್ತಿಗೆ ಅದು ಪ- ಪ್ರಸಿದ್ಧಿಯಾಗಿದೆ. ಯಾರೇ ತಿಂದರೂ ಇದನ್ನ ನಾಟಿ ಸ್ಟೈಲು ಏನೇ ತಿನ್ನಲಿ, ಬಿರಿಯಾನಿ ತಿನ್ನಲಿ, ನಾಟಿ ಸಾಂಬಾರು ತಿನ್ನಲಿ, ನಾಟಿ ಕೋಳಿ ತಿನ್ನಲಿ, ಎಲ್ಲ ಒಂಥರ ವೆರೈಟಿ ಆಗಿರ್ತದೆ. ಹಂಗಾಗ್ಲಾಗಿ ಯಾವುದೇ ಈ ಫಾರಿನ್ಸ್ದು ಇದು ಇದು ಮುಂದೆ ನಮ್ಮ ಮುಂದೆ ನಾಟಿ ಸ್ಟೈಲ್ ಮುಂದ್ಗಡೆ ನಿಲ್ಲು. ಅದೇ ರೀತಿ ಎಲ್ಲ ಸಾರ್ವಜನಿಕ ಬಂಧುಗಳು ಬಂದು ಈ ನಾಟಿ ಸ್ಟೈಲ್ ಊಟವನ್ನು ಮಾಡಿ ಇದನ್ನು ಸವಿದು ನಮ್ಮ ಹಳ್ಳಿ ಮನೆ ಆ, ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ. ಈಗಾಗಲೇ ಎರಡನೇ ಬ್ರಾಂಚ್ ಓಪನ್ ಆಗಿದೆ. ಹಾಗೆ ಇನ್ನೂ ಮೂರು ನಾಲ್ಕು ಐದು ಬ್ರಾಂಚ್ ಓಪನ್ ಆಗಿ ಹಲವಾರು ಬ್ರಾಂಚ್ಗಳು ಓಪನ್ ಆಗಿ ಹಾಂ ಒಂದು ಒಳ್ಳೆ ಯಶಸ್ಸು ಸಿಗಲಿ ಅಂತೇಳಿ ಈ ಮೂಲಕ ಹೇಳ್ಬಯಸ್ತೇನೆ.
ಮಂಡ್ಯ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ. ಮಂಡ್ಯ ಸೊಗಡು ಇಡೀ ದೇಶಕ್ಕೆ ಗೊತ್ತಿರುವಂಥದ್ದು. ಅದರಲ್ಲೂ ಮಾಂಸಾಹಾರಕ್ಕೆ ಈ ಭಾಗದ ದಕ್ಷಿಣ ಪ್ರಾಂತ್ಯ ರಾಜ್ಯಗಳು, ಜಿಲ್ಲೆಗಳು ಬಹಳ ವಿಶೇಷವಾದಂಥದ್ದು. ಮಂಡ್ಯ ನಾಡಿ ಹಳ್ಳಿ ನಾಡಿನ ಪ್ರದೇಶದ ಗ್ರಾಮೀಣ ಜನರು ಬಳಸುವಂಥ ಊಟದ ಆ ಥರದೇ ರುಚಿಯನ್ನ ಹಳ್ಳಿ ಮನೆ ಎಂಬ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಎರಡನೇ ಬ್ರಾಂಚ್ ಇಂದು ಓಪನ್ ಆಗಿದೆ. ಲೋಕಾರ್ಪಣೆಯೊಂದಿಗೆ ಮಂಡ್ಯ ಜಿಲ್ಲೆಯ ಗ್ರಾಮೀಣ ಪ್ರದೇಶದ ಜನರು ತಮ್ಮ ಮನೆಯಲ್ಲೇ ಮಾಡುವಂತಹ ರುಚಿಯ ಊಟ ನಿಮ್ಗೆ ಇಲ್ಲಿ ಸಿಗುತ್ತೆ. ಬಹಳ ಸುವರ್ಣ ಅವಕಾಶದ ಒಂದು ಹೋಟೆಲ್ ಅಂತಂದ್ರೆ ಹಳ್ಳಿ ಮನೆ. ಬಹಳ ವಿಶೇಷವಾಗಿ ಈ ಒಂದು ಎರಡನೇ ಬ್ರಾಂಚ್ ಇವತ್ತು ಲೋಕಾರ್ಪಣೆ ಆಗಿದೆ.
ಆಗ ಬಜೆಟ್ ಕೂಡ ಏನು ಏನು ಊಟದ ಬಿಲ್ ಏನು ಬರುತ್ತೆ, ಅದು ಸಾಮಾನ್ಯವಾದಂಥ ಏನು ಹಳ್ಳಿಗಾಡಲ್ಲೇ ಸಿಗುವಂಥ ಊಟದ ಬಿಲ್ಲೇ ಈ ಒಂದು ಹೋಟೆಲ್ ಸಿಗುತ್ತೆ. ತಾವು ಬಂದು ಈ ಹೋಟ್ಲಿನಲ್ಲಿ ಊಟವನ್ನು ಸವಿದು ಮತ್ತೊಬ್ಬರಿಗೂ ಹೇಳುವಂಥ ಅವಕಾಶವನ್ನ ತಾವು ತಗೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರೀನಿವಾಸ್ ಅವ್ರಿಗೆ ಮತ್ತು ಅವರ ತಂಡದ ಎಲ್ಲ ಸದಸ್ಯರಿಗೆ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನ ಹೇಳ್ತಾ, ಅನಂತ ವಿಷ್ಣು ನಾಮಕ ಸರ್ವೋತ್ತಮನ ಅನುಗ್ರಹ ಸದಾಕಾಲ ಅವರ ಕುಟುಂಬಕ್ಕೆ ಇರಲಿ ಅನ್ನುವಂಥ ಆಶೀರ್ವಾದವನ್ನ, ಆರೈಕೆಯನ್ನ ಮಾಡ್ತಾ ಇದ್ದಾರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.